ఇదే జనార్దన్ రెడ్డి ఇదే సోమశేఖర్ రెడ్డి ఇదే కరుణాకర్ రెడ్డి ఇదే శ్రీరాములు ఇవరెల్ సేర్కొండ శ్రీరాములు బామ్మ సురేష్ బాబు సురేష్ బాబు ఏడర మునుగ్రు నే ಒಂದು ಹೆಜ್ಜೆ ಮುಂದಾಕಿದ್ರು ಕೂಡ ನಿಮ್ ಕಾಲ್ ಮುರಿದ ನಾನು ಹುಷಾರ್ ಬಳ್ಳಾರಿ ಬಾ ನೋಡ್ಕೀನಿ ಅಂತಂದ್ರು ನಾನು ಹೇಳಿದೆ ನಡ್ಕೊಂಡೇ ಬರ್ತೀವಿ ನಡ್ರಪ್ಪ ನಾವು ಕಾಂಗ್ರೆಸ್ ಪಕ್ಷದಿಂದ ಬೆಂಗಳೂರಿಂದ ಬಳ್ಳಾರಿವರೆಗೆ ನಡ್ಕೊಂಡು ಬರ್ತೀವಿ ನೋಡೋಣ ಹೆಂಗ್ ಕಾಲ್ ಮುರಿತೀನಿ ನೀವು ಹೆಂಗೆ ನಮ್ಮನ್ನ ಕಾಲ್ ಮುರಿದಾಕ್ತಿರಿ ನೋಡೋಣ ಅಂತಂದ್ರೆ ಏನು ಮಾಡಕ್ಕಾಗಲಿಲ್ಲ ಅಧಿಕಾರ ಕಳ್ಕಂಡ್ರು ಈ ಇಲ್ಲಿ ಬಂದು ಕೂತ್ಕೊಂಡು ಇಲ್ಲಿ ಬಂದು ಕೂತ್ಕೊಂಡು ಸಂಡೂರನ್ನ ರಿಪಬ್ಲಿಕ್ ಆಫ್ ಸಂಡೂರು ಮಾಡಲಿಕ್ಕೆ ಹೊರಟಿದ್ರು ರಿಪಬ್ಲಿಕ್ ಆಫ್ ಸಂಡೂರು ಮಾಡಲಿಕ್ಕೆ ಹೊರಟಿದ್ರು ಆದ್ರೆ ಸಂಡೂರ್ನ ಜನತೆಗೆ ನಾನು ಕೈ ಮುಗಿದು ಪ್ರಾ ಜೋಡಕ್ಕೆ ಕೈ ಮುಗಿದು ನಮಸ್ಕಾರ ಮಾಡ್ತೇನೆ ನೀವು ಅವರ ಅಟವಟಾಪುಗಳಿಗೆ ಬಲಿಯಾಗಲಿಲ್ಲ ಅವರ ಸುಳ್ಳು ಪ್ರಚಾರಕ್ಕೆ ಬಲಿಯಾಗಲಿಲ್ಲ ಏನ್ ಇಡೀ ಮೂರು ಉಪಚುನಾವಣೆಗಳಲ್ಲಿ ನಮ್ಮ ಸರ್ಕಾರದ ಮೇಲೆ ಅಪಪ್ರಚಾರ ಮಾಡಿದ್ರು ಸುಳ್ಳು ಆರೋಪಗಳನ್ನು ಮಾಡಿದ್ರು ಜನ ನಾನು ಯಾವಾಗಲೂ ಕೂಡ ಜನರಿಗೆ ಋಣಿಯಾಗಿರ್ತೇನೆ ಮತದಾರರಿಗೆ ಋಣಿಯಾಗಿರುತ್ತೇನೆ ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಸಾಧ್ಯ ಇಲ್ಲ ನಿಮ್ಮ ಋಣವನ್ನು ತೀರಿಸಲಿಕ್ಕೆ ಅದಕ್ಕೆ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು ಅವರ ಅಭಿಮಾನಿಗಳಿಗೆ ನಾನು ಅಭಿಮಾನಿ ದೇವರುಗಳೇ ಅಂತ ಕರಿತೀನಿ ಅಂತೇಳಿ ಅಭಿಮಾನಿ ದೇವರುಗಳೇ ಅಂತ ಕರಿತೀನಿ ಅಂತ ಹೇಳ್ತಿದ್ರು ನಾನೇನು ಕರೀತೀನಿ ಗೊತ್ತಾ ಅಭಿಮಾನಿ ಮತದಾರ ಬಂಧುಗಳೇ ಅಭಿಮಾನಿಗಳು ಮತದಾರ ಬಂಧುಗಳೇ ಅಭಿಮಾನಿಗಳು ಬೇಡ ಅಭಿಮಾನಿಗಳು ಮತದಾರ ಬಂಧುಗಳೇ ಮತದಾರ ದೇವರ ಅಭಿಮಾನಿ ದೇವರುಗಳೇ ಮತದಾರ ದೇವ್ರುಗಳೇ ನೀವೇ ಅಲ್ವಾ ನಿಮ್ಮಿಂದ ಅಲ್ವಾ ನಾವು ಅಧಿಕಾರದಲ್ಲಿ ಉಳಿಬೇಕಾದ್ರೆ ಇವತ್ತು ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಿದ್ದು ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ನೂರ ಮೂವತ್ತಾರು ಸ್ಥಾನಗಳನ್ನು ಗೆದ್ದಿದ್ದು ಪ್ರಯತ್ನ ಮಾಡಿದ್ರು ಬಿಜೆಪಿಯವರು ಯಾಕಂತಂದ್ರೆ ಬಿಜೆಪಿಯವರು ಯಾವತ್ತೂ ಕೂಡ ಜನರ ಆಶೀರ್ವಾದ ಪಡ್ಕಂಡು ಅಧಿಕಾರಕ್ಕೆ ಬಂದಿಲ್ಲ ಜನರ ಆಶೀರ್ವಾದ ಪಡ್ಕೊಂಡು ಅಧಿಕಾರಕ್ಕೆ ಬಂದಿಲ್ಲ ಆಪರೇಷನ್ ಕಮಲ ಮಾಡಿ ಎರಡು ಸಾವಿರದ ಎಂಟರಲ್ಲಿ ಎರಡು ಸಾವಿರದ ಹದಿನೆಂಟರಲ್ಲಿ ಆಪರೇಷನ್ ಕಮಲ ಮಾಡಿ ಕೋಟ್ಯಾಂತರ ರೂಪಾಯಿಗಳನ್ನು ಖರ್ಚು ಮಾಡಿ ಎಂ ಎಲ್ ಎಗಳನ್ನು ಕೊಂಡು